ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಟಿಫಿಕೇಷನ್ ನಮ್ಮ ಬರುತ್ತೆ. ಸೊ ಡೈಲಿ ಕ್ಲಾಸಸ್ ನಡೆಯುತ್ತೆ. ಸೊ ಇವಾಗ SSC MTS previous year question paper ತೊಗೊಂಡಿದ್ದೀನಿ. ಹಾಗೆ ನಮ್ಮ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ. ಸೊ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಬನ್ನಿ ಪ್ರಶ್ನೆಗಳು ನೋಡೋಣ. SAIF ಪೂರ್ಣ ರೂಪ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ, ಅಂದರೆ ಭಾರತದ ಕ್ರೀಡಾ ಪ್ರಾಧಿಕಾರ. ಹೆಚ್ಚಿನ ಮಾಹಿತಿ ನೋಡೋಣ. ಸೊ ಇದು 1984ರಲ್ಲಿ ಸ್ಥಾಪನೆ ಆಯಿತು. ಯಾವುದು ಅಂದರೆ Sports Authority of India. Next CRRನ ಪೂರ್ಣ ರೂಪ so cash reserve ratio. Next SLRನ ಪೂರ್ಣ ರೂಪ statutory liquidity ratio. Next IVFನ ಪೂರ್ಣ ರೂಪ in vitro fertilisation. Next BCCIನ ಪೂರ್ಣ ರೂಪ Board of Control for Cricket in India. Next UNESCO the ಪೂರ್ಣ ರೂಪ United Nations Educational Scientific and Cultural Organisation. Next ಯುನಿಸೆಫ್ನ ಪೂರ್ಣ ರೂಪ United Nations Children's Fund. So ಈ ಪ್ರತಿಯೊಂದು ಪಾಯಿಂಟ್ಗಳು ಪ್ರತಿಯೊಂದು ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಸೊ SSC MTSನಲ್ಲೂ ಕೂಡ ಕೇಳಿದ್ದಾರೆ. ನೆಕ್ಸ್ಟ್ ಕ್ವಶನ್, ಲಚ್ಚು ಮಹಾರಾಜ್ ಅವರು ಯಾವ ಶಾಸ್ತ್ರೀಯ ನೃತ್ಯಕ್ಕೆ ಸಂಬಂಧ ಹೊಂದಿದ್ದಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಕಥಕ್ ನೃತ್ಯ. ಹೆಚ್ಚಿನ ಮಾಹಿತಿ, ಬಿರ್ಜು ಮಹಾರಾಜ್ ಅವರು ಕಥಕ್ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ದಮಯಂತಿ ಜೋಶಿ ಅವರು ಕೂಡ ಕಥಕ್ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಸಿತಾರಾ ದೇವಿಯವರು ಕೂಡ ಕಥಕ್ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಗುರು ಪಂಕಜ್ ಚರಣದಾಸ್ ಅವರು ಕೂಡ ಒಡಿಶಿ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಕೇಲುಚರಣ್ ಮಹಾಪಾತ್ರ ಅವರು ಒಡಿಶಿ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಸೋನಾಲ್ ಮಾನ್ಸಿಂಗ್ ಕೂಡ ಒಡಿಶಿ ನೃತ್ಯ. ನೆಕ್ಸ್ಟ್ ಸೇರನ್ ಲೋವೆನ್ ಅವರು ಕೂಡ ಒಡಿಶಿ ನೃತ್ಯ. ನೆಕ್ಸ್ಟ್ ಮಯಾರ್ಲಾ ಭಾರವಿ ಅವರು ಕೂಡ ಒಡಿಶಿ ನೃತ್ಯ. ನೆಕ್ಸ್ಟ್ ಇಂದ್ರಾಣಿ ರಹಮಾನ್ ಅವರು ಒಡಿಶಿ ಮತ್ತು ಕುಚಿಪುಡಿ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ಸೊ ಆಪ್ಷನಲ್ಲಿ ಒಡಿಶಿ ಕೊಟ್ಟಿದ್ದರೆ ಒಡಿಶಿ, ಕುಚಿಪುಡಿ ಕೊಟ್ಟರೆ ಕುಚಿಪುಡಿ, ಆಪ್ಷನ್ ಪ್ರಕಾರ ಆನ್ಸರ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್, ಚಾರ್ಲ್ಸ್ ಫೈಬ್ರಿಕ್ ಅವರು ಒಡಿಶಿ ನೃತ್ಯ. ನೆಕ್ಸ್ಟ್ VN Menon ಅವರು ಕಥಕ್ಕಳಿ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಗುರು ಕುಂಚು ಕುರೂಪ್ ಅವರು ಕಥಕ್ಕಳಿ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಗೋಪಿನಾಥ್ ಅವರು ಕಥಕ್ಕಳಿ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಕೊಟ್ಕಲ್ ಶಿವರಾಮನ್ ಅವರು ಕಥಕ್ಕಳಿ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ನೆಕ್ಸ್ಟ್ ರೀತಾ ಗಂಗೂಲಿ ಅವರು ಸಹ ಕಥಕ್ಕಳಿ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ರಾಧಾ ರೆಡ್ಡಿ ಮತ್ತು ರಾಜಾ ರೆಡ್ಡಿ. ಸೊ ಇವರು ಕುಚಿಪುಡಿ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ಸ್ನೇಹಿತರೆ, ಲಾಸ್ಟ್ ಕೊನೆಯಲ್ಲಿ ರೆಡ್ಡಿ ಅಂತ ಬಂದರೆ ರೆಡ್ಡಿ ಫ್ಯಾಮಿಲಿ. ಸೊ ಇವರೆಲ್ಲರೂ ಕುಚಿಪುಡಿ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಬಾಲ ಸರಸ್ವತಿ ಅವರು ಕುಚಿಪುಡಿ ನೃತ್ಯ. ನೆಕ್ಸ್ಟ್ ಪಾಯಿಂಟ್, ರಾಗಿಣಿ ದೇವಿಯವರು ಕೂಡ ಕುಚಿಪುಡಿ ನೃತ್ಯ. ನೆಕ್ಸ್ಟ್ ಪಾಯಿಂಟ್, ಯಾಮಿನಿ ಕೃಷ್ಣಮೂರ್ತಿಯವರು. ಸೊ ಇವರು ಕುಚಿಪುಡಿ ಮತ್ತು ಭರತನಾಟ್ಯ ಎರಡೂ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ಸೊ ಆಪ್ಷನ್ ಪ್ರಕಾರ ಆನ್ಸರ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್, ಇ ಕೃಷ್ಣ ಅಯ್ಯರ್ ಅವರು ಭರತನಾಟ್ಯ ನೃತ್ಯ.
ನೆಕ್ಸ್ಟ್ ಪಾಯಿಂಟ್, ರುಕ್ಮಿಣಿ ದೇವಿ ಅರುಂಡೇಲ್ ಅವರು ಭರತನಾಟ್ಯ ನೃತ್ಯ. ನೆಕ್ಸ್ಟ್ ಪಾಯಿಂಟ್, ಲಕ್ಷ್ಮೀ ವಿಶ್ವನಾಥನ್ ಅವರು ಭರತನಾಟ್ಯ ನೃತ್ಯ. ನೆಕ್ಸ್ಟ್ ಪಾಯಿಂಟ್, ಪದ್ಮಾ ಸುಬ್ರಹ್ಮಣ್ಯಂ ಅವರು ಕೂಡ ಭರತನಾಟ್ಯ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಮೃಣಾಲಿನಿ ಸಾರಾಭಾಯಿ ಅವರು ಕೂಡ ಭರತನಾಟ್ಯ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ. ನೆಕ್ಸ್ಟ್ ನೋಡೋಣ ಸ್ನೇಹಿತರೆ, ನಿಮಗೆ PDF ಬೇಕಾದಲ್ಲಿ ಸೊ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಮ್ಮಲ್ಲಿ ಯಾವ್ಯಾವ ರೀತಿಯ PDFಗಳು ಲಭ್ಯವಿದೆ ಅಂತ ಹೇಳಿ ಸೊ ಇಲ್ಲಿ ತೋರಿಸಿದ್ದೀನಿ ನೋಡಿ. ಸೊ ನಮ್ಮಲ್ಲಿ ಲಭ್ಯವಿರುವ PDFಗಳು so 5000 question bank PDF, topic wise PDF ಮತ್ತು SSC MTS, CHSL, GD, RPF previous year question paper, ಹಾಗೆ ಮಂತ್ಲಿ ಕರೆಂಟ್ ಅಫೇರ್ಸ್ PDF ಕೂಡ ನಮ್ಮಲ್ಲಿ ಲಭ್ಯವಿದೆ. ಸೊ ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ PDFನ ಪಡ್ಕೊಳ್ಳಿ. Next question, the Immortals of Meluha ಪುಸ್ತಕ ಬರೆದವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಅಮೀಶ್ ತ್ರಿಪಾಠಿ. ಹೆಚ್ಚಿನ ಮಾಹಿತಿ, ಅಮೀಶ್ ತ್ರಿಪಾಠಿ ಅವರು ಬರೆದ ಪುಸ್ತಕಗಳು The Secret of the Nagas, next point, The Oath of the Vayuputras, Ram's Coin of the Ikshvaku, next point, Sita Warriors of Mithila, next point, Ravan Orphan of Aryavarta. Next question, ಶಹಜಾನ್ನ ಮಗನ ಹೆಸರೇನು? ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಔರಂಗಜೇಬ್. ಸೊ ಹೆಚ್ಚಿನ ಮಾಹಿತಿ ನೋಡೋಣ. ಬಿಂದುಸಾರನ ಮಗ ಅಶೋಕ, ಒಂದನೇ ಚಂದ್ರಗುಪ್ತನ ಮಗ ಸಮುದ್ರಗುಪ್ತ, ಇಲ್ತುತ್ಮಿಷ್ನ ಮಗಳು ರಜಿಯಾ ಸುಲ್ತಾನ್. ಸೊ ದೆಹಲಿಯ ಒಬ್ಬಳೆ ಸುಲ್ತಾನಳು ಇದು, ಮೊದಲ ಸುಲ್ತಾನಳು ರಜಿಯಾ ಸುಲ್ತಾನ್. ನೆಕ್ಸ್ಟ್ ಪಾಯಿಂಟ್, ಬಾಬರ್ನ ಮಗ ಹುಮಾಯೂನ್. ನೆಕ್ಸ್ಟ್ ಪಾಯಿಂಟ್, ಗುಲ್ಬುದನ್ ಬೇಗಂ. ಸೊ ಇವಳು ಹುಮಾಯೂನ್ನ ಸಹೋದರಿ ಗುಲ್ಬುದನ್ ಬೇಗಂ. ಇವರು ಹುಮಾಯೂನ್ ನಾಮ ಗ್ರಂಥವನ್ನು ಬರೆದಿದ್ದಾರೆ ಗುಲ್ಬುದನ್ ಬೇಗಂ ಅವರು. ನೆಕ್ಸ್ಟ್ ಪಾಯಿಂಟ್, ಅಕ್ಬರ್ನ ಮಗ ಜಹಾಂಗೀರ್. ನೆಕ್ಸ್ಟ್ ಪಾಯಿಂಟ್, ಜಹಾಂಗೀರ್ನ ಮಗ ಶಹಜಾನ್. ನೆಕ್ಸ್ಟ್ ಪಾಯಿಂಟ್, ಶಹಜಾನ್ನ ಮಗ ಔರಂಗಜೇಬ್. ಸೊ ಇದೇ ಪ್ರಶ್ನೆ ಅಲ್ಲಿ ಕೇಳಿದ್ದಾರೆ. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವ ರಾಜ್ಯದಲ್ಲಿ ಬರಾಬರ್ ಗುಹೆಗಳು ಕಂಡುಬರುತ್ತವೆ ಅಥವಾ ಬರಾಬರ್ ಗುಹೆ ದೇವಾಲಯಗಳು ಅಂತ ಪ್ರಶ್ನೆ ಕೊಡ್ಬೋದು. ಜಸ್ಟ್ ಗುಹೆಗಳು ಅಂತಲೂ ಕೊಡ್ಬೋದು, ದೇವಾಲಯ ಅಂತಲೂ ಕೊಡ್ಬೋದು. ಸೊ ಇವು ಬಿಹಾರ್ ರಾಜ್ಯದಲ್ಲಿ ಕಂಡುಬರುತ್ತವೆ. ನೆಕ್ಸ್ಟ್ ಪಾಯಿಂಟ್, ರಾಕ್ಟಾಕ್ ಗುಹೆಗಳು ಸೊ ಹಿಮಾಚಲ ಪ್ರದೇಶದಲ್ಲಿ ಕಂಡುಬರ್ತವೆ. ನೆಕ್ಸ್ಟ್ ಪಾಯಿಂಟ್, ಅಜಂತಾ ಗುಹೆಗಳು ಮಹಾರಾಷ್ಟ್ರದಲ್ಲಿ ಕಂಡುಬರ್ತವೆ. ನೆಕ್ಸ್ಟ್, ಎಲ್ಲೋರಾ ಗುಹೆಗಳು ಮಹಾರಾಷ್ಟ್ರದಲ್ಲಿ ಕಂಡುಬರ್ತವೆ. ನೆಕ್ಸ್ಟ್, ಬಾಗ್ ಗುಹೆಗಳು ಮಧ್ಯಪ್ರದೇಶದಲ್ಲಿ ಕಂಡುಬರುತ್ತವೆ. ನೆಕ್ಸ್ಟ್, ಬಿಂಬಿಟ್ಕಾ ಗುಹೆಗಳು ಮಧ್ಯಪ್ರದೇಶದಲ್ಲಿ ಕಂಡುಬರ್ತವೆ. ನೆಕ್ಸ್ಟ್, ಎಲಿಫೆಂಟಾ ಗುಹೆಗಳು ಸೊ ಮಹಾರಾಷ್ಟ್ರದಲ್ಲಿ ಕಂಡುಬರುತ್ತವೆ. ನೆಕ್ಸ್ಟ್ ಕ್ವಶನ್, 2022ರ ಚಳಿಗಾಲದ ಒಲಿಂಪಿಕ್ಸ್ ಕ್ರೀಡಾಕೂಟ ನಡೆದ ಸ್ಥಳ ಯಾವುದು?
ಸೊ ಇದಕ್ಕೆ ಸರಿಯಾದ ಉತ್ತರ ಬೀಜಿಂಗ್, ಅಂದರೆ ಚೀನಾದ ಬೀಜಿಂಗ್ನಲ್ಲಿ ನಡೆಯಿತು. ಹೆಚ್ಚಿನ ಮಾಹಿತಿ: 2026ರ 25ನೇ ಚಳಿಗಾಲದ ಒಲಿಂಪಿಕ್ಸ್ ಕ್ರೀಡಾಕೂಟ ಆಯೋಜನೆ ಸ್ಥಳ. ಸೊ ಇಟಲಿ ದೇಶದ ಮಿಲಾನ್ ನಗರ ಮತ್ತು ಕೋರ್ಟಿನಾ. ನೆಕ್ಸ್ಟ್ ಪಾಯಿಂಟ್, 2024ರ ಬೇಸಿಗೆ ಕಾಲದ ಒಲಿಂಪಿಕ್ ಕ್ರೀಡೆ ಆಯೋಜನೆ ಸ್ಥಳ. ಸೊ ಫ್ರಾನ್ಸ್ನ ಪ್ಯಾರಿಸ್. ನೆಕ್ಸ್ಟ್ ಪಾಯಿಂಟ್, ಒಲಿಂಪಿಕ್ಸ್ ಕ್ರೀಡಾಕೂಟ ಕ್ರಿಸ್ತಶಕ ಪೂರ್ವ 776ರಲ್ಲಿ ಆರಂಭವಾಯಿತು. ಸೊ ಗ್ರೀಸ್ನಲ್ಲಿ. ನೆಕ್ಸ್ಟ್ ಪಾಯಿಂಟ್, ಪ್ರಥಮವಾಗಿ ಆಧುನಿಕ ಒಲಿಂಪಿಕ್ಸ್ ಪಂದ್ಯಗಳು ನಡೆದ ವರ್ಷ. ಸೊ 1896ರಲ್ಲಿ. ಸೊ ಎಲ್ಲಿ ನಡೆಯಿತು ಅಂದರೆ ಅಥೆನ್ಸ್ನಲ್ಲಿ ನಡೆಯಿತು. ನೆಕ್ಸ್ಟ್ ಪಾಯಿಂಟ್, ಸೊ ಒಲಿಂಪಿಕ್ಸ್ ಕ್ರೀಡಾಕೂಟ ಸೊ 4 ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ. ಸೊ ಈ ಪ್ರಶ್ನೆ ಬಗ್ಗೆ ಹೇಳ್ತಾರೆ, ಎಷ್ಟು ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ ಅಂತ ಹೇಳಿ. ಸೊ 4 ವರ್ಷ. ನೆಕ್ಸ್ಟ್ ಪಾಯಿಂಟ್, ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಅವರು ಯಾವ ವಾದ್ಯಕ್ಕೆ ಸಂಬಂಧ ಹೊಂದಿದ್ದಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಶೆಹನಾಯಿ ವಾದಕರು. ಹೆಚ್ಚಿನ ಮಾಹಿತಿ: ಸೊ 2001ರಲ್ಲಿ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಭಾರತ ರತ್ನ ಪ್ರಶಸ್ತಿ ನೀಡಲಾಯಿತು ಇವರಿಗೆ. ಸೊ 2001ರಲ್ಲಿ. ನೆಕ್ಸ್ಟ್ ಪಾಯಿಂಟ್, ಸ್ವಾತಿ ಸಂಗೀತ ಪುರಸ್ಕಾರ. ಸೊ 1998ರಲ್ಲಿ ಸೊ ಕೇರಳ ಸರ್ಕಾರದಿಂದ ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್, ಪದ್ಮವಿಭೂಷಣ ಪ್ರಶಸ್ತಿ. ಸೊ ಇವರಿಗೆ 1986ರಲ್ಲಿ ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್, ಪದ್ಮಭೂಷಣ ಪ್ರಶಸ್ತಿ. ಸೊ 1968ರಲ್ಲಿ ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್, ಪದ್ಮಶ್ರೀ ಪ್ರಶಸ್ತಿ. ಸೊ 1961ರಲ್ಲಿ ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ. ಸೊ ಇವರಿಗೆ 1956ರಲ್ಲಿ ನೀಡಲಾಯಿತು. ನೆಕ್ಸ್ಟ್ ಕ್ವಶನ್, ಉಪರಾಷ್ಟ್ರಪತಿಯ ಅಧಿಕಾರಾವಧಿ ಎಷ್ಟು ವರ್ಷದವರೆಗೂ ಇರ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ 5 ವರ್ಷ. ಸೊ ಹೆಚ್ಚಿನ ಮಾಹಿತಿ ನೋಡೋಣ. ಉಪರಾಷ್ಟ್ರಪತಿ ಹುದ್ದೆಗೆ ಸಂಬಂಧಿಸಿದ ವಿಧಿ. ಸೊ ವಿಧಿ 63ನೇ ವಿಧಿ. ನೆಕ್ಸ್ಟ್ ಪಾಯಿಂಟ್, ಉಪರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸಲು ಬೇಕಾದ ಕನಿಷ್ಠ ವಯಸ್ಸು 35 ವರ್ಷ. ನೆಕ್ಸ್ಟ್ ಪಾಯಿಂಟ್, ಉಪರಾಷ್ಟ್ರಪತಿ ಪ್ರಮಾಣ ವಚನಕ್ಕೆ ಸಂಬಂಧಿಸಿದ ವಿಧಿ 69ನೇ ವಿಧಿ. ನೆಕ್ಸ್ಟ್ ಪಾಯಿಂಟ್, ಉಪರಾಷ್ಟ್ರಪತಿ ಅಧಿಕಾರಾವಧಿ ಮತ್ತು ಪದಚ್ಯುತಿ ಸಂಬಂಧಿಸಿದ ವಿಧಿ. ಸೊ 67ನೇ ವಿಧಿ. ನೆಕ್ಸ್ಟ್ ಪಾಯಿಂಟ್, ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಸೊ ಉಪರಾಷ್ಟ್ರಪತಿಯವರಾಗಿರ್ತಾರೆ. ನೆಕ್ಸ್ಟ್ ಕ್ವಶನ್, ಅಲ್ಲೂರಿ ಸೀತಾರಾಮ್ ರಾಜು ಅವರು ಯಾವ ರಾಜ್ಯಕ್ಕೆ ಸಂಬಂಧಿಸಿದ್ದಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಆಂಧ್ರ ಪ್ರದೇಶ. ಸೊ ಹೆಚ್ಚಿನ ಮಾಹಿತಿ ನೋಡೋಣ. ಅಲ್ಲೂರಿ ಸೀತಾರಾಮ್ ರಾಜು ಅವರು ಭಾರತದಲ್ಲಿ ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯ ವಿರುದ್ಧ ಹೋರಾಡಿದ ಭಾರತೀಯ ಕ್ರಾಂತಿಕಾರಿ, ಅಂದರೆ ಸ್ವಾತಂತ್ರ್ಯ ಹೋರಾಟಗಾರ. ಸೊ ಇವರು ನೆಕ್ಸ್ಟ್ ಪಾಯಿಂಟ್, 1922 ಮತ್ತು 24ರ ರಂಪಾ ದಂಗೆ ಅಥವಾ ಮಾನ್ಯಂ ದಂಗೆಗೆ ಸಂಬಂಧಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಅಲ್ಲೂರಿ ಸೀತಾರಾಮ ರಾಜು ಅವರು ಗೇರಿಲ್ಲಾ ಸೈನ್ಯವನ್ನು ರಚಿಸಿದರು. ನೆಕ್ಸ್ಟ್ ಪಾಯಿಂಟ್, ಬುಡಕಟ್ಟು ಜನರು ಪೋಡು ಅಥವಾ ಸ್ಥಳಾಂತರ ಬೇಸಾಯವನ್ನು ಅಭ್ಯಾಸ ಮಾಡಿದರು. ಸೊ ಪೋಡು ಎಂಬ ಸ್ಥಳಾಂತರ ಬೇಸಾಯ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ ಅಂತ ಪ್ರಶ್ನೆ ಬರುತ್ತೆ. ಸೊ ಆಂಧ್ರ ಪ್ರದೇಶ.
ನೆಕ್ಸ್ಟ್ ಕ್ವಶನ್, ಭಾರತೀಯ ಸಂವಿಧಾನದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಯಾವ ವಿಧಿಯಡಿ ಅಡಿಯಲ್ಲಿ ಬರುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ 44ನೇ ವಿಧಿ. ಒಂದೊಂದು ಸಾರಿ ಭಾರತೀಯ ಸಂವಿಧಾನದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಯಾವ ವಿಧಿಯಡಿಯಲ್ಲಿ ಬರ್ತದೆ ಅಂತ ಕೇಳ್ತಾರೆ. ಸೊ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ, ಸೊ ಗೊತ್ತಾಗಲ್ಲ, ನೋಡ್ಕೊಳ್ಳಿ. ಹೆಚ್ಚಿನ ಮಾಹಿತಿ ನೋಡೋಣ. ಏಕರೂಪ ನಾಗರಿಕ ಸಂಹಿತೆ ಸೊ ಭಾಗ 4ರಲ್ಲಿ ಇಡಲಾಗಿದೆ. ಸೊ ಇದು ಏಕರೂಪ ನಾಗರಿಕ ಸಂಹಿತೆ ಭಾಗ 4ರಲ್ಲಿ ಬರುತ್ತದೆ. ಸೊ ನೆಕ್ಸ್ಟ್ ಪಾಯಿಂಟ್, ವಿಧಿ 48A so ದೇಶದ ಅರಣ್ಯ ಮತ್ತು ವನ್ಯಜೀವಿಗಳ ರಕ್ಷಣೆ ಬಗ್ಗೆ ತಿಳಿಸುತ್ತದೆ. ನೆಕ್ಸ್ಟ್ ಪಾಯಿಂಟ್, ವಿಧಿ 49 ಸೊ ಸ್ಮಾರಕಗಳು ಮತ್ತು ಐತಿಹಾಸಿಕ ಸ್ಥಳಗಳ ರಕ್ಷಣೆ ಬಗ್ಗೆ ತಿಳಿಸುತ್ತದೆ. ನೆಕ್ಸ್ಟ್ ಪಾಯಿಂಟ್, ವಿಧಿ 50 ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಬೇರ್ಪಡಿಸುವುದು ಅಥವಾ ಪ್ರತ್ಯೇಕಿಸುವುದು. ನೆಕ್ಸ್ಟ್ ಪಾಯಿಂಟ್, ವಿಧಿ 51 ಸೊ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ವೃದ್ಧಿಗೊಳಿಸುವುದು. ನೆಕ್ಸ್ಟ್ ಕ್ವಶನ್, 1857ರ ದಂಗೆಯನ್ನು ಲಕ್ನೋದಿಂದ ಮುನ್ನಡೆಸಿದವರು ಯಾರು? ಸೊ ನೋಡಿ ಸ್ನೇಹಿತರಲ್ಲಿ, ಮುನ್ನಡೆಸಿದವರು ಅಂತಲೂ ಕೇಳ್ಬೋದು ಅಥವಾ ಲಕ್ನೋ ದಂಗೆಯ ನಾಯಕರು ಅಂತಲೂ ಪ್ರಶ್ನೆ ಬರ್ಬೋದು. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬೇಗಂ ಹಜರತ್ ಮಹಲ್. ಹೆಚ್ಚಿನ ಮಾಹಿತಿ, ಅವಧ್ನ ನವಾಬ ವಾಜಿದ್ ಅಲಿ ಶಾನ ಪತ್ನಿಯವರು ಸೊ ಬೇಗಂ ಹಜರತ್ ಮಹಲ್ ಅವರು. ನೆಕ್ಸ್ಟ್ ಪಾಯಿಂಟ್, ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಸಿಪಾಯಿ ದಂಗೆ ನಡೆದ ವರ್ಷ 1857. ಸೊ ಇದನ್ನು ಸ್ವಾತಂತ್ರ್ಯ ಸಂಗ್ರಾಮ ಅಂತಲೂ ಕರಿತೀವಿ, ಸೊ ಸಿಪಾಯಿ ದಂಗೆ ಅಂತಲೂ ಕರಿತೀವಿ. ಸೊ ನೆಕ್ಸ್ಟ್ ಪಾಯಿಂಟ್, ಮೀರತ್ನಿಂದ ಮುನ್ನಡೆಸಿದವರು. ಸೊ ಈ 1857ರ ದಂಗೆಯನ್ನು ಮೀರತ್ನಿಂದ ಮುನ್ನಡೆಸಿದವರು ಅಥವಾ ಮೀರತ್ನಲ್ಲಿ ಈ ದಂಗೆಯ ನಾಯಕರು ಸೊ ಎರಡನೇ ಬಹದ್ದೂರ್ ಶಾ. ನೆಕ್ಸ್ಟ್ ಪಾಯಿಂಟ್, ಕಾನ್ಪುರ್ನಿಂದ ಮುನ್ನಡೆಸಿದವರು ಅಥವಾ ಈ ದಂಗೆಯ ನಾಯಕರು ನಾನಾ ಸಾಹೇಬ್ ಮತ್ತು ತಾತ್ಯಾ ಟೋಪಿ. ನೆಕ್ಸ್ಟ್ ಪಾಯಿಂಟ್, ಝಾನ್ಸಿಯಿಂದ ಮುನ್ನಡೆಸಿದವರು ಅಥವಾ ಈ ದಂಗೆಯ ನಾಯಕರು ಲಕ್ಷ್ಮೀಬಾಯಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ನೆಕ್ಸ್ಟ್ ಪಾಯಿಂಟ್, ಬಿಹಾರದಿಂದ ಮುನ್ನಡೆಸಿದವರು ಅಥವಾ ನಾಯರ್ ಸಿಂಗ್, ಕುನ್ವರ್ ಸಿಂಗ್. ನೆಕ್ಸ್ಟ್ ಪಾಯಿಂಟ್, ದೆಹಲಿಯಿಂದ ಮುನ್ನಡೆಸಿದವರು ಅಥವಾ ಈ ದಂಗೆಯ ನಾಯಕರು ಬಹದ್ದೂರ್ ಶಾ ಮತ್ತು ಬಖ್ತ್ ಖಾನ್. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾರಿಗೆ ಭರತನಾಟ್ಯ ಶಾಸ್ತ್ರೀಯ ನೃತ್ಯಕ್ಕೆ 2004ರಲ್ಲಿ ಪದ್ಮಭೂಷಣ ಪ್ರಶಸ್ತಿ ನೀಡಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಅಲ್ಲಾಮೇಲ್ ವಲ್ಲಿ. ಸೊ ಹೆಚ್ಚಿನ ಮಾಹಿತಿ ನೋಡೋಣ. ಪಣ್ಣನಲ್ಲೂರು ಮತ್ತು ಭರತನಾಟ್ಯ ನೃತ್ಯ. ಸೊ ಇವರು ಯಾವ್ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ ಅಂದರೆ ಪಣ್ಣನಲ್ಲೂರು ಮತ್ತು ಭರತನಾಟ್ಯ ನೃತ್ಯ ಎರಡಕ್ಕೂ ಸಹ. ನೆಕ್ಸ್ಟ್ ಪಾಯಿಂಟ್, 1991ರಲ್ಲಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಲಾಗಿದೆ. ಸೊ ನೆಕ್ಸ್ಟ್ ಪಾಯಿಂಟ್, 2001ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್, 2004ರಲ್ಲಿ ಸರ್ಕಾರದಿಂದ ಚೆವಲಿಯರ್ ಆಫ್ ಆರ್ಟ್ಸ್ ಮತ್ತು ಲೆಟರ್ಸ್ ಪ್ರಶಸ್ತಿಯನ್ನು ನೀಡಲಾಯಿತು. ಸ್ನೇಹಿತರೆ, ಇಲ್ಲಿ ಎಡಿಟಿಂಗ್ ಟೈಮಲ್ಲಿ ಸೊ ಎರಡನೇ ಪಾಯಿಂಟ್ ಇದರಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಸೊ ಅದು 1991ರಲ್ಲಿ ಆಗಬೇಕಿತ್ತು. ಸೊ ಒಂದು ಇದು ಆಗಿದೆ. ಸೊ ಅಲ್ಲಿ ಕಲೆಕ್ಷನ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಕ್ವಶನ್, ಗಣಗೌರ್ ನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ರಾಜಸ್ಥಾನ್. ಹೆಚ್ಚಿನ ಮಾಹಿತಿ ನೋಡೋಣ. ಗಣಗೌರ್ ನೃತ್ಯ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಆಚರಿಸುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ಸೊ ನೋಡಿ ಸ್ನೇಹಿತರೆ, ಗಣಗೌರ್ ಅಂತಲೂ ಕೊಡ್ಬೋದು, ಸೊ ಗಂಗೌರ್ ಅಂತಲೂ ಕೊಡ್ಬೋದು. ಸೊ ಎರಡು ಸಹ ಒಂದೇ. ನೃತ್ಯ ಅಂತಲೂ ಕೊಡ್ಬೋದು, ಹಬ್ಬ ಅಂತಲೂ ಕೊಡ್ಬೋದು. ಸೊ ಗಂಗೌರ್ ಹಬ್ಬವು ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿಯ ಐಕ್ಯತೆಯನ್ನು ನೆನಪಿಸುತ್ತೆ. ಅಂದರೆ ಯಾವ ದೇವರಿಗೆ ಪೂಜಿಸಲಾಗುತ್ತೆ ಅಂತ ಪ್ರಶ್ನೆ ಕೇಳ್ತಾರೆ. ಸೊ ಭಗವಾನ್ ಶಿವ ಮತ್ತು ಪಾರ್ವತಿ. ನೆಕ್ಸ್ಟ್ ಪಾಯಿಂಟ್, 18 ದಿನಗಳ ಸುದೀರ್ಘ ಹಬ್ಬವಾಗಿದೆ ಇದು. ಸೊ 18 ದಿನಗಳ ಕಾಲ ನಡೆಯುತ್ತದೆ. ಸೊ ಮಹಿಳೆಯರು ಇದರಲ್ಲಿ ಉಪವಾಸ ಮಾಡ್ತಾರೆ. ನೆಕ್ಸ್ಟ್ ಪಾಯಿಂಟ್, ಘೂಮರ್ ನೃತ್ಯ. ಸೊ ಇದು ರಾಜಸ್ಥಾನ ರಾಜ್ಯದಲ್ಲಿ ಆಚರಿಸುತ್ತಾರೆ. ಸೊ ಭಿಲ್ ಕುಲದವರು ಅಭಿವೃದ್ಧಿಪಡಿಸಿದ್ದಾರೆ. ಅಂದರೆ ಯಾವ ಜನಜಾತಿ ಆಚರಿಸುತ್ತಾರೆ ಅಥವಾ ಸಮುದಾಯದವರು ಅಂದರೆ ಭಿಲ್ ಜನಜಾತಿ. ನೆಕ್ಸ್ಟ್ ಪಾಯಿಂಟ್, ಕತ್ಪುತ್ಲಿ ಅಂದರೆ ಗೊಂಬೆ ಹಬ್ಬ ಮತ್ತು ಕಲ್ಬೆಲಿಯಾ ಅಂದರೆ ಸಫೇರಾ ಅಥವಾ ಹಾವಿನ ಮೋಡಿ ಮಾಡುವ ನೃತ್ಯ. ಸೊ ಇದು ಕೂಡ ರಾಜಸ್ಥಾನದಲ್ಲಿ ಆಚರಿಸುತ್ತಾರೆ. So next point, Jat, Meena, Bhil ಜನಜಾತಿಯವರು ಕಲ್ಬೆಲಿಯಾ ನೃತ್ಯ ಆಚರಿಸುತ್ತಾರೆ. ಸೊ ಕಲ್ಬೆಲಿಯಾ ನೃತ್ಯ ಯಾವ ಸಮುದಾಯದವರು ಆಚರಿಸ್ತಾರೆ ಅಂತ ಪ್ರಶ್ನೆ ಕೇಳ್ತಾರೆ. ಸೊ ಜಾಟ್, ಮೀನಾ, ಭೀಲ್ ಜನಜಾತಿಯವರು. ಸೊ ಸ್ನೇಹಿತರೆ, ಇಲ್ಲಿಗೆ ಕ್ಲಾಸ್ ಮುಕ್ತಾಯವಾಗ್ತದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು SSC MTS previous year question paper ಹೆಚ್ಚಿನ ಮಾಹಿತಿಗೆ ತರ್ತೀನಿ. ಹಾಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.